ಎಲ್ಲರಿಗೂ ನಮಸ್ಕಾರ, Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತು ಮಾವಿನಕಾಯಿ ಚಟ್ನಿನ ಮತ್ತೊಂದು ರೀತಿಯೊಳಗೆ ಹೆಂಗೆ ಮಾಡೋದು ಎಂಬುದನ್ನ ಈ ವಿಡಿಯೋದಾಗ ತೋರಿಸ್ಲಿಕತ್ತೀನಿ ನಾನು. ಇದೇನದ ಒಣ ಮೆಣಸಿನ್ಕಾಯಿ ನೆನೆ ಹಾಕೊಂಡು ಹಿಂಗೆ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ನಿಮಗೆ ನೋಡ್ಕೊಂಬರ್ರಿ. ಇದು ನೋಡ್ರಿ, ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಎರಡು ಹಿಡಿ ತೊಗೊಂಡಿನಿ. ಒಂದು ಮುಷ್ಟಿ ಅಷ್ಟೇನದ ಇದು ಗುಂಟೂರು ಮೆಣಸಿನ್ಕಾಯಿ ಅಂದ್ರೆ ಖಾರ ಇರ್ತದೆ. ಇದನ್ನ ಒಂದು ಹಿಡಿಯಷ್ಟು ತೊಗೊಂಡಿನಿ. ಈಗ ಇವೆರಡು ಏನದ ಬಿಸಿನೀರೊಳಗೆ ನೆನೆ ಹಾಕೋಣ. ಇದು ಒಂದು ಸ್ಟೀಲಿನ ಬುಟ್ಟಿ ತೊಗೊಂಡಿನಿ. ಈಗ ಇದಕ್ಕೇನದ ಇವನ್ನ ಮೆಣಸಿನ್ಕಾಯಿ ಹಾಕೋಣ ಎಲ್ಲಾನು. ಇವು ನೋಡ್ರಿ, ಬಿಸಿನೀರು ತೊಗೊಂಡಿನಿ. ಈಗ ಇದಕ್ಕೆ ಹಾಕೋಣ ಬಿಸಿನೀರು. ಪೂರ್ಣ ಮೆಣಸಿನ್ಕಾಯಿ ಎಲ್ಲ ಮುಳುಗುವಷ್ಟು ಬಿಸಿನೀರು ಹಾಕೋಬೇಕಾಗ್ತದೆ ಇದಕ್ಕೆ. ಈಗ ಇದನ್ನೇನದ ಮ್ಯಾಲೆ ಮುಚ್ಚಿ ಒಂದು ಅರ್ಧ ತಾಸು ಏನದ ನೆನೆಲಿಕ್ಕೆ ಬಿಡೋಣ ಇದನ್ನು. ಇದು ನೋಡ್ರಿ, ಚಟ್ನಿಗೆ ಹಾಕ್ಲಿಕ್ಕೆ ನಾ ಇಲ್ಲೇನದ ಒಂದು ಮಾವಿನಕಾಯಿನ ಸಿಪ್ಪಿ ಸಮೇತ ಹೆರಿದಿಟ್ಕೊಂಡಿನಿ. ಅರ್ಧ ಗಿಟ್ಟಗೂ ಬಟ್ ಒಣ ಕೊಬ್ಬರಿ ಹೆರಿದಿಟ್ಕೊಂಡಿನಿ. ಮತ್ತು ಒಂದು ಚಮಚ ಮೆಂತೆ ತೊಗೊಂಡಿನಿ. ಒಂದು ಅರ್ಧ ಹಿಡಿಯಷ್ಟು ಕರಿಬೇವು ತೊಗೊಂಡಿನಿ. ಇಲ್ಲ ನಾನು ಗ್ಯಾಸ್ ಹತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಎರಡು ಚಮಚದಷ್ಟಿಂದ ಎಣ್ಣೆ ಹಾಕಿನಿ. ಈಗ ಇದಕ್ಕೇನದ ಒಂದು ಚಮಚ ಮೆಂತೆ ಹಾಕೋಣ. ಸ್ವಲ್ಪ ಕೈ ಆಡ್ಸ್ಕೋಣ. ಈಗೇನದ ಮೆಂತೆ ಸ್ವಲ್ಪ ಕೆಂಪಾಗಿಂದ ಇದೇನು ಕರಿಬೇವು ತೊಗೊಂಡಿದ್ನಲ್ಲ, ಈ ಕರಿಬೇವು ಹಾಕ್ಲಿಕತ್ತೀನಿ. ಈಗ ಒಣ ಕೊಬ್ಬರಿ ಹಾಕೋಣ. ಒಂದು ಅರ್ಧ ಗಿಟಿಗಿನಷ್ಟು ಇನ್ನು ಒಣ ಕೊಬ್ಬರಿ ತೊಗೊಂಡಿದ್ದೆ. ಇದನ್ನ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡ್ರಿ, ಕೊಬ್ಬರಿ ಎಲ್ಲ ಮೆಂತೆ ಹುರಿದದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ಕತ್ತೀನಿ. ಇದು ಪೂರ್ಣ ತಣ್ಣಗಾಗಿಂದ ಇದನ್ನೆಲ್ಲ ರುಬ್ಕೊಳ್ಳೋ ಮುಂದೆ ಮತ್ತೇನು ಸಾಮಾನು ಹಾಕ್ಬೇಕೆಂಬುದನ್ನು ಹೇಳ್ತೀನಿ. ಇದು ತಣ್ಣಗಾಗ್ಲಿಕ್ಕೆ ಬಿಡೋಣ ಈಗ. ಇವು ನೋಡ್ರಿ, ಮೆಣಸಿನ್ಕಾಯಿನವ ಅರ್ಧ ತಾಸು ನೆನೆ ನೆನೆ ಹಾಕಿದ್ವೆಲ್ಲ ಬಿಸಿನೀರು ಹಾಕಿ ಇದನ್ನೆಲ್ಲ ಚಲೋತ್ನಾಗೆ ಈಗ ಇವನ್ನ ಮಿಕ್ಸರ್ ಒಳಗೆ ಹಾಕೋಣ ಅಂತ. ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗೇನದ ಇದಕ್ಕೆ ಮೆಣಸಿನ್ಕಾಯಿ ನೆಂದಿರ್ತಾವಲ್ಲ, ಇವನ್ನ ಹಾಕೋಣ ಎಲ್ಲಾನು. ಈಗ ಇದಕ್ಕೆ ಮಾವಿನಕಾಯಿ ತುರಿ ಹಾಕೋಣ. ಇದು ಕಲ್ಲುಪ್ಪು ಹಾಕೊಳಕತ್ತೀನಿ, ರುಚಿಗೆ ಎಷ್ಟು ಬೇಕು ನೋಡಿ. ಮೊದ್ಲೇನದ ಇದನ್ನ ಸಣ್ಣ ಮಾಡ್ಕೊಂಬರೋಣ ಮೆಣಸಿನ್ಕಾಯಿನ. ಇಲ್ಲೇ ಇಷ್ಟು ಸಣ್ಣಾಗ್ಯದ. ಈಗ ಇದಕ್ಕೇನದ ನಾವು ಇದನ್ನೇನು ಹುರ್ಕೊಂಡಿರ್ತೀವಲ್ಲ ಕೊಬ್ಬರಿ, ಮೆಂತೆ ಮತ್ತು ಕರಿಬೇವು, ಇದನ್ನ ಹಾಕೋಣ.
ಒಂದಿಷ್ಟು ಬೆಲ್ಲ ಹಾಕೊಳಕತ್ತೀನಿ ರುಚಿಗೆ ತಕ್ಕಷ್ಟು. ಒಂದು ಚಮಚದಷ್ಟು ಜೀರಿಗೆ ಹಾಕೋಣ. ಇನ್ನೊಮ್ಮೆ ಸಣ್ಣ ಮಾಡ್ಕೊಂಡು ಇದನ್ನು. ಇದು ನೋಡ್ರಿ, ಚಟ್ನಿ ಏನದ ರೆಡಿ ಆಗಿದೆ. ಈಗ ಇಷ್ಟು ಉರ್ಟಿದ್ರೆ ಸಾಕಾಗ್ತದೆ, ಭಾಳ ಸಣ್ಣ ಬೇಡ. ಒಂಚೂರು ಬೀಜ ಬೀಜ ಕಂಡ್ರೆ ಬಾಯಾಗ ಟೇಸ್ಟು ಬರ್ತದೆ, ನೋಡ್ಲಿಕ್ಕೂ ಚಲೋ ಅನಿಸ್ತದೆ. ಈಗ ಇದನ್ನೇನದ ತಕ್ಕೋಣ. ನೋಡ್ರಿ, ಗ್ಯಾಸ್ ಹೊತ್ತಿಸಿ ನಾನು ಆಗಲೇ ಏನು ಕೊಬ್ಬರಿ ಹುರ್ಕೊಂಡಿದ್ದೆ ಅದ ಬಾಣಲೆ ಇಟ್ಟಿನಿ. ಅದಕ್ಕೆ ಮೂರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೊಂಡಿನಿ. ಈಗ ಈ ಚಟ್ನಿ ಏನು ರುಬ್ಬಿರ್ತೀವಿ, ಈ ಎಣ್ಣೆಗೆ ಹಾಕೋಣ ಅಂತ. ಇಲ್ಲಿ ಎಣ್ಣೆ ಕಾದದ, ಈಗ ಚಟ್ನಿ ಹಾಕೊಳಕತ್ತೀನಿ ನಾನು. ಚಟ್ನಿ ಏನದ ಕೈ ಆಶ್ರ ಒಂದು ಚಲೋ ಹೊತ್ತಿಗೆ. ಇದು ನೋಡ್ರಿ, ಎಣ್ಣೆ ಒಳಗೆ ಚಲೋ ಹೊತ್ನಂಗೆ ಏನದ ಚಟ್ನಿ ಎಲ್ಲ ಕುದಿಲಿಕತ್ತದ. ಹಿಂಗೇನದ ಮ್ಯಾಲೆ ಎಣ್ಣೆ ಬಿಡ್ತಂದ್ರೆ ಚಲೋ ಆಗ್ತದೆ. ನಿಮ್ಗೆ ವರ್ಷಾನ್ಗಟ್ಲೆ ಇಟ್ಟು ತಿನ್ಬೋದು ಇದನ್ನ. ಇಲ್ಲಿ ನೋಡ್ರಿ, ನಾ ಈ ಚಟ್ನಿಗೆ ಹಿಂಗ್ ಹಾಕಿಲ್ಲ. ನೀವೇನದ ಈ ಚಟ್ನಿನ ಸ್ಟೋರ್ ಮಾಡಿ ಫ್ರಿಜ್ನೊಳಗೆ ಇಟ್ಕೊಂಡಾಗ ನಿಮ್ಗೆ ಯಾವಾಗ ಊಟಕ್ಕೆ ಬೇಕು ಅವಾಗ ಒಂದು ಬಟ್ಲು ತಕೊಂಡ್ರೆ ಅಂದ್ರೆ ನೀವು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ಬೋದು, ಅಥವಾ ಒಂದ್ ನಾಲ್ಕು ಬೆಳ್ಳುಳ್ಳಿ ಹಾಕಿ ಮತ್ತೆ ನೀವು ಮಿಕ್ಸರ್ ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ಇಂಗಿನ ಒಗ್ಗರಣೆನೂ ನೀವು ಕೊಟ್ಕೊಂಡು ತಿನ್ಬೋದು. ಹಂಗೆ ಮಾಡ್ಕೊಂಡು ಅಂದ್ರಿಂದ ಏನಾಗ್ತದೆ, ನಾ ಇಲ್ಲಿ ಹಿಂಗಾಗಿ ಹಿಂಗ್ ಹಾಕಿಲ್ಲ. ಹಿಂಗ್ ಹಾಕಿದ್ರೆ ಬೆಳ್ಳುಳ್ಳಿ ಚಲೋ ಅನ್ಸಂಗಿಲ್ಲ ವಾಸನೆ. ಯಾವ್ದಾರ ಒಂದ್ ಬೇಕಾಗ್ತದೆ, ಹಿಂಗಾರ ಬೇಕು ಇಲ್ಲ ಬೆಳ್ಳುಳ್ಳಿ ಬೇಕು, ಎರಡು ಹಾಕಿದ್ರೆ ಚಲೋ ಅನ್ಸಂಗಿಲ್ಲ. ಅದಕ್ಕೇನದ ನಾನು ಇದಕ್ಕೆ ಹಿಂಗ್ ಹಾಕೇ ಇಲ್ಲ. ನೀವು ಬಟ್ಲಕ್ಕೆ ತಕೊಂಡು ನಿಮಗೆ ಬೆಳ್ಳುಳ್ಳಿ ಒಗ್ಗರಣೆ ಬೇಕು ಅಥವಾ ಬೆಳ್ಳುಳ್ಳಿ ಇದ್ರೊಳಗೆ ಮಿಕ್ಸರ್ಗೆ ಹಾಕೊಂಡು ಸ್ವಲ್ಪ ಚಟ್ನಿ ಅದ್ರ ಜೊತೆ ಹಾಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಬರ್ತದೆ. ಇಲ್ಲ ಅಂದ್ರೆ ಹಿಂಗು ಕರಿಬೇವಿನ ಒಗ್ಗರಣೆ ಹಾಕೊಂಡು ತಿಂದ್ರು ಭಾಳ ಟೇಸ್ಟ್ ಆಗ್ತದೆ. ನೋಡಿದ್ರಲ್ಲ, ಮಾವಿನಕಾಯಿ ಚಟ್ನಿ ಈ ರೀತಿನೂ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತದೆ. ಇದೇನದ ನೀವು ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ನೊಳಗೆ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ನಿಮಗೆ ಹಾಳಾಗಂಗಿಲ್ಲ. ಯಾವಾಗ ಬೇಕು ಅವಾಗ ಒಂದ್ ಸ್ವಲ್ಪ ಬಟ್ಲದಾಗ ತಕೊಂಡು ಒಗ್ಗರಣೆ ಕೊಟ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗ್ತದೆ. ತುಪ್ಪ ಅನ್ನಕ್ಕೆ, ಮೊಸರು ಅನ್ನಕ್ಕೆ, ಮತ್ತು ಬರೀ ಬಿಳಿ ಅನ್ನಕ್ಕೆ ಇದನ್ನ ಚಟ್ನಿ ಕಲ್ಸ್ಕೊಂಡು ಊಟ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಚಪಾತಿ ಜೊತೆ ರುಚಿ ಹತ್ತದೆ. ಎಲ್ಲದಕ್ಕೂ ಈ ಚಟ್ನಿ ಅನ್ನೋದು ಭಾಳ ಟೇಸ್ಟ್ ಆಗ್ತದೆ. ನಿಮ್ಮ ಮನೆಯವ್ರು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ಸರಳವಾದ ಅಡಿಗೆ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.